ಇದು ಪೂತರೇಕುಲು ಅಂತ ಇದು.
ಹಾಂ.
ಇದು ಸ್ಪೆಷಲ್ ಆಗಿ ಆಂಧ್ರದಲ್ಲಿ ಮಾತ್ರ ಸಿಗುತ್ತೆ ಇಲ್ಲಿ.
ಓಕೆ.
ಇದು ಚೆನ್ನಾಗಿರುತ್ತೆ, ಚೆನ್ನಾಗಿ ಸೂಪರ್ ಆಗಿರುತ್ತೆ, ಎಲ್ಲ ತಗೋಬೋದು.
ಹಾಂ. ಓಕೆ. ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ಆರಂಭವಾಗಿದೆ. ಮಾರುತಿ ಚಿತ್ರಮಂದಿರದ ಮುಂಭಾಗ ಮನೆಗೆ ಬೇಕಾಗುವ ತಿಂಡಿ ತಿನಿಸುಗಳು, ಬಹುಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ದೊರಕುವ ಪೂತರೇಕುಗಳು ಮತ್ತು ಉಪ್ಪಿನಕಾಯಿ ಹಾಗೆ ಚಟ್ನಿ ಪುಡಿಗಳು ಸಿಗುತ್ತವೆ. ನಮಗೆ ಬೇಕಾಗುವ ತಿಂಡಿ ತಿನಿಸುಗಳು ಕೈಗೆಟುಕುವ ದರದಲ್ಲಿ ದೊರಕಲಿದ್ದು, ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದ ಮಾರುತಿ ಚಿತ್ರಮಂದಿರದ ಮುಂಭಾಗ ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ ಒಮ್ಮೆ ಭೇಟಿ
ಏ ಹೇಳಿ, ಏನು ನಿಮ್ಮ ಹೆಸರು?
ನಾನು ಮಂಜುನಾಥ್ ಅಂತ.
ನೀಡಿ.
ಓಕೆ, ಹಾಂ.
ಪೂತರೇಕುಲು ಭಾಳ ಚೆನ್ನಾಗಿದೆ ಅಣ್ಣ, ಸೂಪರಾಗಿ ಸೂಪರಾಗಿದೆ, ಭಾಳ ಟೇಸ್ಟಿಯಾಗಿದೆ.
ಓಕೆ. ಹಾಂ. ಓಕೆ.
ಮೊನ್ನೆ ತೊಗೊಂಡೋಗಿದ್ದೆ, ತಿರ್ಗಾ ಮತ್ತೆ ಇವತ್ತು ಬೇಕು ಅಂತ ನಮ್ಮ ಹುಡುಗರು.
ಹೌದಾ?
ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ ಹಮ್ಮಿಕೊಂಡಿದ್ದ ಹೋರಾಟದಲ್ಲಿ ಮಹಿಳೆಯರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಬೋರ್ ಹಾಕ್ಸಂದ್ರೆ ಬೋರು ದುಡ್ಡು ಇಸ್ಕೊಂತಾರೆ, ಬೋರ್ ಹಾಕ್ಸಲ್ಲ.
ನೀವೇ ಕೇಳಿ ಅವರು ಏನು ಹೇಳಿದ್ದಾರೆ ಅನ್ನೋದನ್ನ.
ಮತ್ತೆ ಈ ಸೈಡ್ಗಳೇ ಮನೆಗೆ ಎಲ್ಲಾನು ಸೈಡು ಮನೆ ಎಲ್ಲ ನಮ್ಗೆ ಸೈ ರಿಜಿಸ್ಟರ್ ಆಗ್ಲಿಲ್ಲ, ಅದು ಆಗ್ಲಿಲ್ಲ. ದುಡ್ಡು ಇಸ್ಕೊಂತಾರೆ, ಸುಮ್ಮನೆ ಇರ್ತಾರೆ. ಯಾವ ಕಂಪ್ಯೂಟರ್ನಲ್ಲಿ ಹೋಗಿದ್ರು ದುಡ್ಡು ಇಸ್ಕೊಂತಾರೆ.
ಯಾರು ಇಸ್ಕೊಂಡಿರೋ ದುಡ್ಡು?
ಏ ಕಂಪ್ಯೂಟರ್ನವರು ಆ ಅವ್ರು ಸುಮ್ಮನೆ ಮಾಡ್ತಾರಾ?
ಹಾಂ ಹಾಂ
ಇಪ್ಪತ್ತು ರೂಪಾಯಿ ಇದ್ರೆ, ನೂರು ರೂಪಾಯಿ ಇದ್ರೆ ಇನ್ನೂರು ಐನೂರು ಇಸ್ಕೊಂತಾರೆ. ಆ ಅದು ಮಾತ್ರ ನಾನು ಕೊಡಬೇಕು. ನಾವು ಬಡವರು, ಎಷ್ಟು ಕೊಡ್ತಾರೆ ನಮ್ಗೆ ಅಕ್ಕಿ? ಹತ್ತು ಕೆ ಜಿ ಕೊಟ್ರೆ ತಿಂಗಳಾಗತ್ತಾ ನಮಗೆ? ಸಂಬಳ ಸರಿಯಾಗಿ ಹಾಕಲ್ಲ. ಜಮೀನ್ ದುಡ್ಡು ನಾವು ಬಡವರು, ಎರಡು ಎಕರೆ ಐತೆ, ಆ ಜಮೀನ್ ದುಡ್ಡು ಆಗ್ತಾ ಇಲ್ಲ, ಗೃಹಲಕ್ಷ್ಮಿ ದುಡ್ಡು ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಏನನ್ನ ಮೂರು ನಾಲ್ಕು ತಿಂಗಳಾಯ್ತು ಹಾಕದೆ ಹಾಕದಲ್ಲ, ಬರ್ತಾ ಇಲ್ಲ.
ಗೃಹಲಕ್ಷ್ಮಿ ಬರ್ತಾ ಇಲ್ಲ.
ಆ ನಮ್ಮ ಪಾವಗಡ ತಾಲೂಕ್ ಮಾತ್ರ ಬ ಇದ್ ಬರತ್ತೆ. ಆ ಕಡೆ ಮಳೆ ಬಂದ್ರು ಮನೆ ಒಟ್ಟೋಗಿದ್ರು ಆ ಕಡೆ ಕೊಡ್ತಾರೆ, ನಮ್ಗೆ ಯಾಕೆ ಕೊಡಲ್ಲ? ನಾವು ಇಪ್ಪತ್ತೈದು ವರ್ಷ ನಲ್ವತ್ತೈದು ವರ್ಷಕ್ಕೆ ದುಡ್ಡು ಕೊಡ್ತಾರೆ. ಎಷ್ಟು ಕೊಡ್ತಾರೆ ಆ ಕಡೆ ಆಂಧ್ರಾಗೆ? ಎಷ್ಟು ಕೊಡ್ತಾರೆ? ಅವ್ರ ಮನೆಯಲ್ಲಿ ತಕೊಂಡು ಹೋಗಿ ಅಕ್ಕಿ ದುಡ್ಡು ಮನೆ ಹತ್ರ ಕೊಟ್ಟು ಬರ್ತಾರೆ. ನಮ್ಗೆ ಅಲ್ಲ, ನಮ್ಗೆ ಯಾಕೆ ಕೊಡ್ಬೇಕು? ಕೊಡ್ಬೇಕಲ್ಲ ನಮ್ಗೆ, ಯಾಕೆ ಕೊಡಲ್ಲ? ಈ ಪಾವಗಡ ತಾಲೂಕ್ ಟೌನ್ ಜಾಸ್ತಿ ದೊಡ್ಡದಾಯ್ತಲ್ಲ. ಆ ಸರ್ಕಾರ ಇಲ್ವೇನ್ ನಮ್ಗೆ? ಸೌಕಾರ ಸರ್ಕಾರ ಇರ್ಬೇಕು, ಎಲ್ಲಾರು ಇರ್ಬೇಕು, ಬಡವರು ಇರ್ಬೇಕು, ಎಲ್ಲ ಇರ್ಬೇಕಂತ. ಏನ್ ಸರ ನೀವೆಲ್ಲ ನಿಮ್ಗ ಮನವಿ ಮಾಡ್ತಾ ಇದ್ದೀವಿ, ನಮ್ಗೆ ಎಲ್ಲ ಸೌಕಾರ ಮಾಡ್ಬೇಕು ನೀನು.
ಯಾವ ಊರಮ್ಮ ನಿಂದು?
ನಂದು ನಂದಿಗಿಲ್ ಬಂಡೆ.
ಏನು ಹೆಸರು?
ಸುನಂದಮ್ಮ.
ಏನ್ ಕೇಳಪ್ಪ, ಕಟ್ ಮಾಡು, ಕಟ್.
ಹಾಂ,
ಅದಕ್ಕೆ ಬಂದಿರೋದು. ಆವತ್ತು ಬಂದಿದ್ದೀವಿ, ಇವತ್ತು ತುಮಕೂರಿನಿಂದ ತುಮಕೂರು ಹೋಗಿದ್ದೀವಿ.
ಇವತ್ತು ನೀವು ನೀವು ಸ್ಟ್ರೈಕ್ ಮಾಡ್ತಿರೋದು ಅದಕ್ಕೆ ಇವತ್ತು ಸ್ಟ್ರೈಕ್ ಮಾಡ್ತಾ ಜಮೀನು ಕೊಡ್ಬೇಕಂತ.
ಎಲ್ಲ ಗೊತ್ತಲ್ಲ ನಿಮ್ಗೆ?
ಬೊಗ್ರು ಬೊಗ್ರು. ಹ್ಞೂ,
ಸರ್ಕಾರ ಜಮೀನ್ ಕೊಡ್ತಿದೀವಿ, ಎರಡು ಎಕರೆ ಜಮೀನ್ ಕೊಡ್ತೀವಿ అని
ನಮ್ಮ ಯಜಮಾನ ಸತ್ತೋಗಿದ್ರು ದುಡ್ಡು ಕೊಟ್ಟಿಲ್ಲಪ್ಪ ನಮ್ಗೆ
ನೀನು
ಅವತ್ತಿಂದ ಬರ್ತಾ ಇರೋದು.
ಸರಿಯಾಗಿ.
ಸಾಕಿರಮ್ಮ, ನಿಂದು ಆಯ್ತಿರಮ್ಮ. ಹಾಂ, ಇನ್ನು ಬೇರೆ ಮಾತಾಡು.
ಜಮೀನಿಲ್ಲ, ಬಡವರು ನಾವು, ಅದಕ್ಕೆ ಬರ್ತಾ ಇರೋದು.
ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇದೆಯಾ?
ಗೃಹಲಕ್ಷ್ಮಿ ಬರ್ತಾ ಇಪ್ಪತ್ತು ವರ್ಷ ಆಯ್ತು ನಂಗೆ. ಜಮೀನಿಲ್ಲ, ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಜಮೀನು ಕೊಡ್ಲಿಲ್ಲ, ದುಡ್ಡೇ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ನಾವು ಬಡವರು, ಏನ್ ಮಾಡ್ಬೇಕು, ಏನ್ ತಿನ್ಬೇಕು ನಾವು? ಬೆಂಗಳೂರು ಹೋಗಿದೀವಿ, ಕೂಲಿ ಮಾಡ್ತೀನಿ అని ಎರಡು ಎಕರೆ ಜಮೀನ್ ಕೊಡ್ತೀವಿ ಬರ್ರಿ అని ಬೆಂಗಳೂರು ಕೊಟ್ಟು ಹೋಗಿದೀವಿ, ತುಮಕೂರು ಹೋಗಿದೀವಿ, ಇಲ್ಲಿ ಹೋಗಿದೀವಿ ಜಮೀನ್ಗೋಸ್ಕರ.
ಬೆಂಗಳೂರು ನಿನ್ನ ಬಂದಿಲ್ಲ ಸರ್ ಜಮೀನ್ಗೋಸ್ಕರ. ಇವತ್ತು ವೆಂಕಟಣ್ಣ ಬಂತಾರೆ ಬಂದಿಲ್ಲ.
ಅಲ್ಲಿ ಹೋಗಿ ಜಮೀನ್ ಕೊಟ್ಟಿ ಬಂದಿದೀವಿ, ಯಾರ್ಕೋ
ಹೈಕೋರ್ಟ್ದಿಂದ ಬಂದಿಲ್ಲ ಸರ್, ಅದೇ ಮಾಡಿ.
ಕೇಳಿಸ್ಕೊಂಡ್ರಲ್ಲ ಈ ಮಹಿಳೆಯರ ಮಾತು. ನಮಗೆ ಗೃಹಲಕ್ಷ್ಮಿ ದುಡ್ಡಿಲ್ಲ, ರೇಷನ್ ಇಲ್ಲ, ಆಂಧ್ರದ ಮಾದರಿಯಲ್ಲಿ ನಮ್ಮ ಪಾವಗಡ ತಾಲೂಕು ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ ಕಣ್ರಿ. ಏನೋ ಇದೇ ವೇಳೆ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿ ಜಿಲ್ಲಾಧ್ಯಕ್ಷ ಪೂಜಾರಪ್ಪ, ಪಾವಗಡ ತಾಲೂಕಿನ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವ ವಿ ಎಗಳು ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳು ಯಾವುದೇ ಲಂಚ ಇಲ್ಲದೆ ಕೆಲಸ ಮಾಡೋದಿಲ್ಲ ಅಂತ ಗಂಭೀರವಾಗಿ ಆರೋಪ ಮಾಡಿದ್ದಾರೆ.
ಸಂಘದಿಂದ ಸುಮಾರು ವರ್ಷಗಳಿಂದ ಅಕ್ರಮ ಸಕ್ರಮಕ್ಕೆ ಅರ್ಜಿ ಆಗಿರೋರಿಗೆ ಖಾತೆ ಪಾಣಿ ಆಗಿಲ್ಲ. ಅದ್ರ ಬಗ್ಗೆ ನಾವು ಡಿಮ್ಯಾಂಡ್ ಇಕ್ಕಿ ಇವತ್ತು ಹೊಸಳ್ಳಿಯಿಂದ ಎಷ್ಟೋ ಜನ ಹೆಣ್ಮಕ್ಳು ಬಂದಿದ್ದಾರೆ. ಹುಷೇನ್ಪುರ, ಹೊಸಳ್ಳಿ, ಉಪ್ಪಾರಳ್ಳಿ, ಉಪ್ಪಾರಳ್ಳಿ, ನಲ್ದಿಗ್ಲು ಬಂಡೆ. ಪಾಪ ಇವ್ರು ಎಷ್ಟು ದಿನದಿಂದ ಅರ್ಜಿ ಕೊಟ್ಟು ಕಳಿಸಿದಾರೆ, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ಕೋರ್ಟಿಂದ ಆದೇಶ ಇದ್ರು ಕೂಡ ಖಾತೆ ಪಾಣಿ ಮಾಡಿಲ್ಲ. ಇಲ್ಲಿರೋ ಸೆಕ್ರೆಟರಿ ಬರೀ ದುಡ್ಡು ಕೊಟ್ಟರೆ ಕೆಲಸ, ದುಡ್ಡು ಇಲ್ದಿರ ಇಲ್ಲ.
ಯಾರು ಸೆಕ್ರೆಟರಿ?
ಸೆಕ್ರೆಟರಿ ಇದಾರಲ್ಲ, ದಂಡಿಗೆ ಇದ್ದಾರೆ, ಯಾರು ಅಂತ ಹೇಳ್ತೀವಿ. ಈ ಕಡೆ ಯಾರು ಇದ್ದಾರೆ ಸೆಕ್ರೆಟರಿ? ದುಡ್ಡು ಕೊಟ್ಟು ಇವತ್ತೇ ಮಾಡಾಕ್ತಾರೆ, ಇಲ್ದಿರಿಲ್ಲ. ಇವತ್ತು ನನ್ನ ಕಂಡಂಗೆ ಇಲ್ಲಿ ಕಡಿಮೆನಲ್ಲಿ ಇದ್ರೊಳಗೆ ಒಬ್ನ ಐವತ್ತು ಸಾವಿರ, ಒಬ್ನ ಇಪ್ಪತ್ತು ಸಾವಿರ ಇಸ್ಕೊಂಡಾರೆ ಸೆಕ್ರೆಟರಿ.
ಏನಕ್ಕೆ ಅವೆಲ್ಲ ಇಸ್ಕೊಳ್ಳೋದು?
ಯಾರೋ ಮಹೇಶ ಖಾತೆ ಮಾಡ್ತೀನಿ ಅಂತ ಇವತ್ತವರೆಗೂ ಅವ್ರಿಗೆ ಖಾತೆ ಪಾಣಿ ಆಗಿಲ್ಲ ಮಹೇಶ್ ಅವ್ರಿಗೆ.
ಹಾ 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 ಹಾ
ಮತ್ತೆ ಏನ್ ಅನೇಕ ಕಂಪ್ಲೇಂಟ್ಗಳಿದಾವೆ. ರಿಕಾರ್ಡ್ ರೂಮ್ಗೆ ರುಗ್ಗಿ ಆ ಫೈಲ್ಗಳೆಲ್ಲ ಕಳೆದಾಕ್ಬಿಟ್ಟವ್ರೆ. ಇಲ್ಲಿಂದ ಏನ್ ಬರೀತಾರೆ, ಎ ಸಿ ತಕ ಹೋಗಿ, ಎ ಸಿ ತಗ ಏನಿಲ್ಲ ಸರ್ ಪಾತ್ರ, ಎಲ್ಲ ತಾಲೂಕು ಆಫೀಸಲ್ಲೇ ತಿದ್ದುಪಡಿ ಮಾಡ್ಬೇಕು ಖಾತೆ ಪಾಣಿ ಕೈ ಬಿಟ್ಟಿರೋ ಅಂತ. ಆದ್ರೆ ಇಲ್ಲಿರೋ ಅಧಿಕಾರಿಗಳು ಹಿಂದ್ಗಡೆ ಒಬ್ಬ ತಾಸಿ ವರದರಾಜಿದ್ರು, ಅವ್ರನ್ನ ಚಂದಾಗಿ ಸದರ ತಕೊಂಡು ಎಲ್ಲ ಹಿಂಗ್ ದಿನ ಕಳ್ಕೊಂಡು ಬಂದವ್ರ ಹೊರತು ಒಂದು ಕೆಲಸ ರೈತರಿಗಾಗಿಲ್ಲ. ಅದಕ್ಕೆ ಇವಾಗ ಎಮ್ ಎಲ್ ಎಗೂ ತಹಸೀಲ್ದಾರಿಗೂ ಇಬ್ಬರಿಗೂ ಒತ್ತಾಯ ಮಾಡಿರೋದೇನಂದ್ರೆ, ಐದರಿಂದ ಆರು ಸಾವಿರ ಅರ್ಜಿ ಹಾಕಿದ್ದಾರೆ. ಅರ್ಜಿ ಹಾಕಿರೋರಿಗೆ
ಏ ಇರೇ.
ಅರ್ಜಿ ಹಾಕಿರೋರಿಗೆ ಒಂದ್ ಎಕರೆ ಎರಡು ಎಕರೆ ಆ ಭೂಮಿ ಖಾತೆ ಮಾಡಿಕೊಡ್ಬೇಕು. ಮತ್ತೆ ಕರ್ನಾಟಕದ ಗ್ರಾಮೀಣ ಬ್ಯಾಂಕು ಏನ್ ಸರ್ ಆರ್ ಬಿ ಐ ಇವತ್ತು ನಲ್ವತ್ತು ಪರ್ಸೆಂಟ್ ಕಟ್ಕೊಂಡು ಮನ್ನಾ ಮಾಡ್ತೈತೆ ಲಕ್ಷಕ್ಕೆ ಸರ್, ಬಡ್ಡಿ ಬಡ್ಡಿ ಐದು ಲಕ್ಷ ಕೊಡೋದು, ಹತ್ತು ಲಕ್ಷ ಬರೆಯೋದು ಸರ್. ಈ ಸಮಸ್ಯೆ ಬ್ಯಾಂಕು ಎಂದ ಹಾಳಾಗೋಗ್ತಾವ. ಈ ಸಮಸ್ಯೆ ಬ್ಯಾಂಕ್ ಕಟ್ ನಮ್ಮ ರೈತರನ್ನ ಕಡಿಮೆ ಹಾಕೈತಿ ಬ- ಸಮಸ್ಯೆ ಬ್ಯಾಂಕ್. ತಕ್ಷಣ ಈ ಬ್ಯಾಂಕ್ಗಳು ಬ್ಯಾನ್ ಮಾಡಬೇಕು. ಆ ಬ್ಯಾಂಕಿಂದ ಅವಶ್ಯಕತೆ ಇಲ್ಲ ನಮ್ಗೆಲ್ಲ. ನಮ್ಮ ರೈತರಿಗೆ R B I S B ಐನಲ್ಲಿ ಸಾಲ ಬರಂಗೆ ಮಾಡ್ಬೇಕಂತ ಇವತ್ತು ಸರ್ಕಾರಕ್ಕೊಂದು ಒತ್ತಾಯ ಮಾಡಿ ಒಂದು ಮನವಿ ಪತ್ರ ಕೊಟ್ಟಿದ್ವಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.